ಇನ್ನು ಪೊಲೀಸರ ಲಾಠಿ ಚಾರ್ಜ್ನಿಂದ Ramesh Jarkiholi ಅಭಿಮಾನಿಗಳಲ್ಲಿ ಬಾಸುಂಡೆ ಬಂದಿದೆ. ಲಾಠಿ ಪೆಟ್ಟು ತಿಂದು ಗಾಯಗಳಾಗಿದೆ. ಹಾಗಾಗಿ ಪೊಲೀಸರ ಮೇಲೆ Ramesh Jarkiholi ಬೆಂಬಲಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೃಶ್ಯದಲ್ಲೂ ಕೂಡ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನಿಮ್ಗೆ. ಯಾಕಂದ್ರೆ ಪರಿಸ್ಥಿತಿ ಕೈಮೀರ್ ಹೋದಾಗ ಪೊಲೀಸರು ಅದನ್ನ ಕಂಟ್ರೋಲಿಗೆ ತರಬೇಕು ಅಂತಂದ್ರೆ ಲಾಠಿ ಪ್ರಹಾರ ಒಂದೇ ದಾರಿ ಅಂತ ಕಾಣಿಸ್ತಿತ್ತು ಅನ್ಸುತ್ತೆ ಆ ಕ್ಷಣದಲ್ಲಿ. ಹಾಗಾಗಿ ಲಘು ಲಾಠಿ ಪ್ರಹಾರ ಮಾಡಿದ್ದಾರೆ. ಈ ಲಾಠಿ ಏಟು ತಿಂದವ್ರ ಪರಿಸ್ಥಿತಿಯನ್ನ ತೋರಿಸ್ತಾ ಇದೀವಿ.
ಸರ, ಪೊಲೀಸರು ಅದು ಬಡ್ದಲ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಪೇನ ಬಡ್ದಲ್ರಿ.
ಅವಂಗೇನು ಗಣ್ಣು ಕೊಟ್ಟರು?
ಸರ, ಸರ, ಪೊಲೀಸರು ಅದು ಬಡ್ದಲ್ರಿ.
ಮತ್ತೆ ಯಾರು DK Shivakumar ಕಳ್ಸಿದ್ದ, ಲಕ್ಷ್ಮೀ ಹೆಬ್ಬಾಳ್ಕರ್ ಕಳ್ಸಿರಕಿನ್ನ?
ರೌಡಿಗಳು ಬಂದಾರ ಸರ್.
ಯಾರು ಕಳ್ಸಿರಕಿನ್ನ?
DKಶಿ ಅವ್ರ ಗುಂಡಾಗಳು ಬಂದಿದ್ದಾರೆ ಇಲ್ಲಿ ಎಲ್ಲ.
ಯಾರು ಅಧಿಕಾರ ಯಾರು ಕೊಟ್ರ? DC ಅವ್ರಿಗೆ, SP ಅವ್ರಿಗೆ ಅಧಿಕಾರ ಯಾರು ಕೊಟ್ರ ಬಡ್ಯಾಕ? ಹೇಳಿದಾರ ಯಾರು ಹೇಳಿದಾರ ಬಡ್ಯಾಕ? ನಾವೇನು ಕಲ್ ತೂರಿದೀವಿ? ಯಾರಿಗೆ ಪ್ರತಿಭಟನೆ ಮಾಡಕ್ ಬಂದಿವಿ ನಾವಿಲ್ಲಿ? ಮತ್ತೆ ಇವ್ರು ನಮಗ್ ಪ್ರೊಟೆಕ್ಷನ್ ಕೊಡ್ಬಿಟ್ಟು ಹಿಂಗತಿ ಮಾಡಿದ್ರೆ ಮತ್ತೆ ಯಾರಿಗೆ ಹೇಳ್ಬೇಕು ನಾವು?
ಈ ನಮೂನಿ
ಸರ, ನಾವು ಕಾರ್ಯಕರ್ತರೆ ಇಲ್ಲಿ ಬಂದ್ರಿ. ಈ ಒಣ ನಮ್ಮ ಪೊಲೀಸರು ನಮ್ಮ ನಿಮ್ಮ ಅಜಂತ ಮಾಡ್ರಿ, ಏನು ಮಾಡಿದ್ರಿ ನಾವು? ಈ ಬಡ ಬಡ ಬಂದಾರ ಬಿಡಾಕ್ ಬಿಡ್ರಿ, ಬಡ ಲಾಠಿ ಚಾರ್ಜ್ ಮಾಡಿಬಿಟ್ರಿ. ನಾವು ಏನು ಮಾಡೋದು ಸರ? ಸರಿ.
ಸರ, ದೊಡ್ಡ ಬಿಲ್ಡರ್ ತರ ಬಂದ್ರಿ ಸರ, ಬಿಲ್ಡರ್ ತರ ಬಂದ್ರಿ, ಬಿಲ್ಡರ್ ತರ ಬಂದವನ ಎಲ್ಲ ನನ್ನ ಹಂಗೆ ಹರ್ದಾರ ಸರ.
ಹಂಗೆ ಹೇಳ್ತಾರೆ ಸರ್, ಹಂಗೆ ಹೇಳ್ತಾರೆ.
ಒಂದ್ ನಾಲ್ಕೈದು ಮಂದಿ ಬಂದವ್ರ ಎಬ್ಬೆಬ್ಸ್ ಒಂದ್ ಏನೋ ಒಂದ್ ಡ್ರೆಸ್ ಮೇಲೆ ಇದ್ರ ಸರ, ಗನ್ಮೆನ್ ಸರ ಬಂದ್ರಿ ಸರ. ಅವ ಬಂದ್ ಕೇರಿಂದ ಹೆಂಗ್ ಬೇಕಂಗ ಎಲ್ಲಾರು ಮಂದಿನೆಲ್ಲ ಬಡಿಯತನ. ಪಾಪ ಮುದುಕ್ ಮನುಷ್ಯನ ಬಡ್ದಾನ್ ಸರ. ಲಕ್ಷ್ಮೀ ಹೆಬ್ಬಾಳ್ಕರ್ ಪಿ ಗನ್ಮ್ಯಾನ್ ರೀ ಸರ, ನಮ್ಮನ್ನೆಲ್ಲ ಬಡ್ದಾನ್ರಿ. ಎಬ್ಬೆಬ್ಸ್ ಹೋಗದನ್ ಸರ, ನಾನು ಹಂಗೆಲ್ಲ ಹರ್ದನ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಗನ್ಮನ್ ಬರ್ತಾನೋ.
ನಾವು ಗನ್ಮ್ಯಾನ್ ರೀ ಸರ್, ಅವನ ಹೆಸರೇನ್ ಗೊತ್ತಿಲ್ಲ ಸರ್ ನಮ್ಗೆ.
DK ಶಿವಕುಮಾರ್ಗೆ ಸೂಕ್ತ ಭದ್ರತೆ ನೀಡಿ, ಯಾವುದೇ ರೀತಿಯಲ್ಲೂ ಕೂಡ ಅಹಿತಕರ ಘಟನೆ ನಡೀಬಾರ್ದು, ಆ ತರ ಎಚ್ಚರಿಕೆಯನ್ನ ವಹಿಸಿ ಅಂತ ಬೆಳಗಾವಿ ಕಮಿಷನರ್ಗೆ ಗೃಹ ಸಚಿವರು ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಪರಿಸ್ಥಿತಿ ಏನಾಯ್ತು ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಯ್ತು. ಅದ್ರ ಜೊತೆಯಲ್ಲಿ DK Shivakumar ಕೂಡ ಸಾಕಷ್ಟು ವ್ಯಂಗ್ಯವಾಗಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ರು. ಇವ್ರು ಧಿಕ್ಕಾರ ಕೂಗಿದ್ರೆ ಅದನ್ನೇ ನಾನು ಅದ್ದೂರಿ ಸ್ವಾಗತ ಅಂತ ತಿಳ್ಕೊಳ್ತೀನಿ, ಮತ್ತೆ ಸರ್ಕಾರ ಯಾವ ತರ ಕ್ರಮಗಳನ್ನ ಕೈಗೊಳ್ತಾ ಇದೆ ಸಿಡಿ ವಿಚಾರವಾಗಿ ಅದೆಲ್ಲ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಂತ ಬೆನ್ನಲ್ಲೇ ಇದೀಗ ಹೋಮ್ ಮಿನಿಸ್ಟರ್ ಅಲರ್ಟ್ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ DK ಶಿವಕುಮಾರ್ಗೆ ಯಾವುದೇ ತೊಂದರೆ ಆಗಬಾರ್ದು, ಅಹಿತಕರ ಘಟನೆಗಳು ಅವರು ಹೋದಂತ ಯಾವುದೇ ಸ್ಥಳದಲ್ಲೂ ನಡಿಬಾರ್ದು, ಆ ತರ ಎಚ್ಚರಿಕೆಯನ್ನ ವಹಿಸಿ ಅಂತ ಬೆಳಗಾವಿ ಕಮಿಷನರ್ಗೆ ಹೋಮ್ ಮಿನಿಸ್ಟರ್ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಕರೆ ಮಾಡಿ ಈ ವಿಚಾರವನ್ನ ತಿಳಿಸಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡೂ ಕಡೆಯಿಂದಲೂ ಕೂಡ ಪ್ರತಿಭಟನೆಗೆ ಅವಕಾಶ ಕೊಡಬಾರ್ದು. ಆಲ್ರೆಡಿ ಅವರು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ನಾಳೆ ನಾಮಪತ್ರ ಸಲ್ಲಿಕೆ ಬೇರೆ ಇದೆ. ಆ ಟೈಮ್ನಲ್ಲೂ ಕೂಡ ಅಭ್ಯರ್ಥಿ ಸತೀಶ್ ಜಾರಕಿಹೊಳಿ ಜೊತೆಯಲ್ಲಿ DK Shivakumar ಬರ್ತಾರೆ. ಆ ಟೈಮ್ನಲ್ಲೂ ಕೂಡ ಗಲಾಟೆ ಘರ್ಷಣೆಗಳು ಉಂಟಾಗಬಹುದು. ಹಾಗಾಗಿ ಅಹಿತಕರ ಘಟನೆ ನಡೀಬಾರ್ದು, ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತ ಬೆಳಗಾವಿ ಕಮಿಷನರ್ಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸೂಚನೆಯನ್ನ ಕೊಟ್ಟಿದ್ದಾರೆ.